ಸರ್, ನಿನ್ನೆ HMO towing start ಮಾಡ್ತೀವಿ ಅಂತ ಹೇಳಿದ್ರು. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಪ್ರೋಸೆಸ್ ಏನು? ವೆಹಿಕಲ್ ನೀವೇ ಪರ್ಚೇಸ್ ಮಾಡ್ತೀರಾ? ಕೆಲಸ ಮಾಡೋರು ಯಾರು?
ಅದರ ರೂಪರೇಷೆಗಳ ಬಗ್ಗೆ ಆದಷ್ಟು ಶೀಘ್ರದಲ್ಲಿ ನಾವು ಮಾಹಿತಿಯನ್ನು ಕೊಡ್ತೇವೆ ಮತ್ತು ಪ್ರಾರಂಭವನ್ನು ಕೂಡ ಮಾಡ್ತೇವೆ. ಯಾಕೆಂದರೆ ಟೋಯಿಂಗ್ ಇಲ್ಲದೆ ಇರತಕ್ಕಂಥದ್ರಿಂದ ಆಗಿರ್ತಕ್ಕಂತಹ ಒಂದು ಏನು ಸಮಸ್ಯೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ, ಅವುಗಳ ಬಗ್ಗೆ ನಿನ್ನೆ ಚರ್ಚೆ ಆಗಿದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲಿಯೂ ಕೂಡ ಇದರಲ್ಲಿ ಚರ್ಚೆ ಆಗಿದೆ. ಮೊದಲೇನು ಈ ಟೋಯಿಂಗ್ ವಾಹನಗಳನ್ನು ನಾವು ಬೇರೆಯವರಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ವಿ ಮತ್ತು ಅದಕ್ಕೆ ಏನು ಚಾರ್ಜಸನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಕೆಲವೊಂದು ಒಂದು ಅಮೌಂಟ್ ಅವ್ರಿಗೆ ಇವ್ರಿಗೆ ಹೋಗ್ತಾ ಇತ್ತು, ಕಾಂಟ್ರಾಕ್ಟರ್ಗಳಿಗೆ. ಅದರ ಬದಲಾಗಿ ನಮ್ಮದೇ ಆದಂಥ ಟೋಯಿಂಗ್ ವಾಹನಗಳನ್ನು ಈ ರೀತಿ ಪ್ರಮುಖವಾಗಿ ಸಂಚಾರ ನಿಯಂತ್ರಣ ಎಲ್ಲಿ ಈ ರೀತಿ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ಅವುಗಳನ್ನು ಬಳಸಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿದೆ. ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಾರಂಭಿಕ ಹಂತದಲ್ಲಿ ನಮ್ಮದೇ ಇರತಕ್ಕಂಥ ವಾಹನಗಳನ್ನು ಬಳಸ್ಕೊಂಡು ಮತ್ತು ನಮ್ಮದೇ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥದ್ದು. ನಂತರದ ದಿವಸಗಳಲ್ಲಿ ಬೇರೆ ವಾಹನಗಳನ್ನು ನಾವು ಹೈರಿಂಗ್ಗೆ ತೆಗೆದುಕೊಂಡು, ನಮ್ಮದೇ ಇದರಲ್ಲಿ ಹೈರಿಂಗನ್ನು ತೆಗೆದುಕೊಂಡು ಅಥವಾ ನೇರವಾಗಿ ಪರ್ಚೇಸನ್ನು ಮಾಡಿ ಮಾಡ್ತಕ್ಕಂಥದ್ದು, ಎರಡು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ.
ಸರ್, ಇದು ಯಾವಾಗಲಿಂದ ಸ್ಟಾರ್ಟ್ ಆಗ್ಬೋದು ಅಥವಾ ಇದು ಎಷ್ಟು ವೆಹಿಕಲ್ ಪರ್ಚೇಸ್ ಮಾಡಬೇಕು? ಯಾವ ಸಿಬ್ಬಂದಿನ ಹಂತದ ಅಂದ್ರೆ ರ್ಯಾಂಕಿನ ಅಧಿಕಾರಿಗಳನ್ನ ಬಳಸ್ತೀರಾ?
ನಿನ್ನೆ ಈಗಾಗಲೇ ಮಾನ್ಯ ಗೃಹ ಮಂತ್ರಿಗಳು ಹೇಳಿದ ಹಾಗೆ ಆದಷ್ಟು ಶೀಘ್ರದಲ್ಲಿ ನಾವು ನಮ್ಮದೇ ಆದಂತಹ ವಾಹನಗಳು, ನಮ್ಮದೇ ಆದಂತಹ ಸಿಬ್ಬಂದಿಗಳು, ಅಂದರೆ ಗೃಹ ರಕ್ಷಕ ಸಿಬ್ಬಂದಿಗಳು ಮತ್ತು ನಮ್ಮವ್ರನ್ನ ಸೇರಿಸಿಕೊಂಡು ಎಲ್ಲಿ ಈ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ನಾವು ಪ್ರಾರಂಭವನ್ನು ಮಾಡ್ತೇವೆ. ಅದಾದ ನಂತರದಲ್ಲಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆ ಇದೆ, ಅಲ್ಲಿ ಚರ್ಚೆ ಒಂದು ಹಂತದ ಚರ್ಚೆ ಆಗಿದೆ. ಮಾನ್ಯ DCM ರವರ ಸಭೆಯಲ್ಲಿಯೂ ಕೂಡ ಇದು ಚರ್ಚೆ ಆಗಿದೆ. ನಂತರದ ಏನು ನಿರ್ಣಯಗಳಾಗ್ತವೆ ಸರ್ಕಾರದಲ್ಲಿ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈ ಮನೆ ಮನೆ ಪೊಲೀಸಿಂಗ್ ಹೋಗೋದಕ್ಕೆ ಏನಾದರೂ SOPಗಳಿದೆ ಸರ್? ಇಲ್ಲ ಟೈಮ್ ಏನಾದರೂ ನಿಗದಿ ಮಾಡಿದ್ರಾ?
ತಮಗೆ ಗೊತ್ತಿರೋ ಹಾಗೆ ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಈ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಪ್ರಮುಖವಾಗಿ ನೀವೇ ಹೇಳಿದಾಗೆ ನಗರ ಪ್ರದೇಶಗಳಲ್ಲಿ ಇದರ ಒಂದು ಇದು ಉತ್ತಮವಾಗಿರ್ತದೆ ಅಂತ ತಾವೇ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಮ್ಮ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಮ್ಮ ಬೀಟ್ ಸಿಬ್ಬಂದಿಗಳನ್ನು ಮತ್ತು ನಮ್ಮ ನೇಬರ್ಹುಡ್ ವಾಚ್ ಏನು ನಮ್ಮ ನಾವು ನೀವು ಇದರಲ್ಲಿ ಈ ನೇಬರ್ಹುಡ್ ವಾಚ್ನಲ್ಲಿ ನಮ್ಮ ವಾಲಂಟಿಯರ್ಸ್ ಇದ್ದಾರೆ, ಅವರ ಜೊತೆಯಲ್ಲಿ ನಾವು ಈ ರೀತಿ ಮನೆ ಮನೆಗಳಿಗೆ ಹೋಗ್ಬಿಟ್ಟು ಅವರಿಗೆ ಪ್ರಮುಖವಾಗಿ ಈ ಸ್ವತ್ತಿನ ಅಪರಾಧಗಳ ಬಗ್ಗೆ, ವಾಹನಗಳ ಸುರಕ್ಷತೆಯ ಬಗ್ಗೆ, ಅವರ ಬೆಲೆ ಬಾಳುವ ವಸ್ತುಗಳ ಸುರಕ್ಷತೆಯ ಬಗ್ಗೆ, ಜೊತೆಗೆ ಅವರಿಗೆ ಪೊಲೀಸರಿಂದ ಏನನ್ನು ನಿರೀಕ್ಷೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರುಗಳ ಜೊತೆ ಸಂವಾದವನ್ನು ಮಾಡಿ ಬರುವ ದಿವಸಗಳಲ್ಲಿ ಇದು ವ್ಯಾಪಕವಾಗಿ ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದರಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಇದು ಡೈನಾಮಿಕ್ ಆಗಿ ನಿರಂತರವಾಗಿ ನಡೆದುಕೊಂಡು ಹೋಗ್ತದೆ. Thank you. ಬನ್ನಿ.
ನಡಿ ನೆಕ್ಸ್ಟ್. ನೆಕ್ಸ್ಟ್. ಓಕೆ, ಆಯಿತಾ? Thank you.
ಸರ್, ನಿನ್ನೆ HMO towing start ಮಾಡ್ತೀವಿ ಅಂತ ಹೇಳಿದ್ರು. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಪ್ರೋಸೆಸ್ ಏನು? ವೆಹಿಕಲ್ ನೀವೇ ಪರ್ಚೇಸ್ ಮಾಡ್ತೀರಾ? ಕೆಲಸ ಮಾಡೋರು ಯಾರು?
ಅದರ ರೂಪರೇಷೆಗಳ ಬಗ್ಗೆ ಆದಷ್ಟು ಶೀಘ್ರದಲ್ಲಿ ನಾವು ಮಾಹಿತಿಯನ್ನು ಕೊಡ್ತೇವೆ ಮತ್ತು ಪ್ರಾರಂಭವನ್ನು ಕೂಡ ಮಾಡ್ತೇವೆ. ಯಾಕೆಂದರೆ ಟೋಯಿಂಗ್ ಇಲ್ಲದೇ ಇರತಕ್ಕಂಥದ್ರಿಂದ ಆಗಿರ್ತಕ್ಕಂತಹ ಒಂದು ಏನು ಸಮಸ್ಯೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ, ಅವುಗಳ ಬಗ್ಗೆ ನಿನ್ನೆ ಚರ್ಚೆ ಆಗಿದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲಿಯೂ ಕೂಡ ಇದರಲ್ಲಿ ಚರ್ಚೆ ಆಗಿದೆ. ಮೊದಲೇನು ಈ ಟೋಯಿಂಗ್ ವಾಹನಗಳನ್ನು ನಾವು ಬೇರೆಯವರಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ವಿ ಮತ್ತು ಅದಕ್ಕೆ ಏನು ಚಾರ್ಜಸನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಕೆಲವೊಂದು ಒಂದು ಅಮೌಂಟ್ ಅವ್ರಿಗೆ ಇವ್ರಿಗೆ ಹೋಗ್ತಾ ಇತ್ತು, ಕಾಂಟ್ರಾಕ್ಟರ್ಗಳಿಗೆ. ಅದರ ಬದಲಾಗಿ ನಮ್ಮದೇ ಆದಂಥ ಟೋಯಿಂಗ್ ವಾಹನಗಳನ್ನು ಈ ರೀತಿ ಪ್ರಮುಖವಾಗಿ ಸಂಚಾರ ನಿಯಂತ್ರಣ ಎಲ್ಲಿ ಈ ರೀತಿ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ಅವುಗಳನ್ನು ಬಳಸಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿದೆ. ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಾರಂಭಿಕ ಹಂತದಲ್ಲಿ ನಮ್ಮದೇ ಇರತಕ್ಕಂಥ ವಾಹನಗಳನ್ನು ಬಳಸ್ಕೊಂಡು ಮತ್ತು ನಮ್ಮದೇ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥದ್ದು. ನಂತರದ ದಿವಸಗಳಲ್ಲಿ ಬೇರೆ ವಾಹನಗಳನ್ನು ನಾವು ಹೈರಿಂಗ್ಗೆ ತೆಗೆದುಕೊಂಡು, ನಮ್ಮದೇ ಇದರಲ್ಲಿ ಹೈರಿಂಗನ್ನು ತೆಗೆದುಕೊಂಡು ಅಥವಾ ನೇರವಾಗಿ ಪರ್ಚೇಸನ್ನು ಮಾಡಿ ಮಾಡ್ತಕ್ಕಂಥದ್ದು, ಎರಡು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ.
ಸರ್, ಇದು ಯಾವಾಗಲಿಂದ ಸ್ಟಾರ್ಟ್ ಆಗ್ಬೋದು ಅಥವಾ ಇದು ಎಷ್ಟು ವೆಹಿಕಲ್ ಪರ್ಚೇಸ್ ಮಾಡಬೇಕು, ಯಾವ ಸಿಬ್ಬಂದಿನ ಹಂತದ ಅಂದ್ರೆ ರ್ಯಾಂಕಿನ ಅಧಿಕಾರಿಗಳನ್ನ ಬಳಸ್ತಾರೆ?
ನಿನ್ನೆ ಈಗಾಗಲೇ ಮಾನ್ಯ ಗೃಹ ಮಂತ್ರಿಗಳು ಹೇಳಿದ ಹಾಗೆ ಆದಷ್ಟು ಶೀಘ್ರದಲ್ಲಿ ನಾವು ನಮ್ಮದೇ ಆದಂತಹ ವಾಹನಗಳು, ನಮ್ಮದೇ ಆದಂತಹ ಸಿಬ್ಬಂದಿಗಳು, ಅಂದರೆ ಗೃಹ ರಕ್ಷಕ ಸಿಬ್ಬಂದಿಗಳು ಮತ್ತು ನಮ್ಮವ್ರನ್ನ ಸೇರಿಸಿಕೊಂಡು ಎಲ್ಲಿ ಈ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ನಾವು ಪ್ರಾರಂಭವನ್ನು ಮಾಡ್ತೇವೆ. ಅದಾದ ನಂತರದಲ್ಲಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆ ಇದೆ, ಅಲ್ಲಿ ಚರ್ಚೆ ಒಂದು ಹಂತದ ಚರ್ಚೆ ಆಗಿದೆ. ಮಾನ್ಯ DCM ರವರ ಸಭೆಯಲ್ಲಿಯೂ ಕೂಡ ಇದು ಚರ್ಚೆ ಆಗಿದೆ. ನಂತರದ ಏನು ನಿರ್ಣಯಗಳಾಗ್ತವೆ ಸರ್ಕಾರದಲ್ಲಿ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈ ಮನೆ ಮನೆ ಪೊಲೀಸಿಂಗ್ ಹೋಗೋದಕ್ಕೆ ಏನಾದರೂ SOPಗಳಿದೆ ಸರ್? ಇಲ್ಲ ಟೈಮ್ ಏನಾದರೂ ನಿಗದಿ ಮಾಡಿದ್ರಾ? ಇಲ್ಲ ಎಷ್ಟು?
ತಮಗೆ ಗೊತ್ತಿರೋ ಹಾಗೆ ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಈ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಪ್ರಮುಖವಾಗಿ ನೀವೇ ಹೇಳಿದಾಗೆ ನಗರ ಪ್ರದೇಶಗಳಲ್ಲಿ ಇದರ ಒಂದು ಇದು ಉತ್ತಮವಾಗಿರ್ತದೆ ಅಂತ ತಾವೇ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಮ್ಮ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಮ್ಮ ಬೀಟ್ ಸಿಬ್ಬಂದಿಗಳನ್ನು ಮತ್ತು ನಮ್ಮ ನೇಬರ್ಹುಡ್ ವಾಚ್ ಏನು ನಮ್ಮ ನಾವು ನೀವು ಇದರಲ್ಲಿ ಈ ನೇಬರ್ಹುಡ್ ವಾಚ್ನಲ್ಲಿ ನಮ್ಮ ವಾಲಂಟಿಯರ್ಸ್ ಇದ್ದಾರೆ, ಅವರ ಜೊತೆಯಲ್ಲಿ ನಾವು ಈ ರೀತಿ ಮನೆ ಮನೆಗಳಿಗೆ ಹೋಗ್ಬಿಟ್ಟು ಅವರಿಗೆ ಪ್ರಮುಖವಾಗಿ ಈ ಸ್ವತ್ತಿನ ಅಪರಾಧಗಳ ಬಗ್ಗೆ, ವಾಹನಗಳ ಸುರಕ್ಷತೆಯ ಬಗ್ಗೆ, ಅವರ ಬೆಲೆ ಬಾಳುವ ವಸ್ತುಗಳ ಸುರಕ್ಷತೆಯ ಬಗ್ಗೆ, ಜೊತೆಗೆ ಅವರಿಗೆ ಪೊಲೀಸರಿಂದ ಏನನ್ನು ನಿರೀಕ್ಷೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರುಗಳ ಜೊತೆ ಸಂವಾದವನ್ನು ಮಾಡಿ ಬರುವ ದಿವಸಗಳಲ್ಲಿ ಇದು ವ್ಯಾಪಕವಾಗಿ ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದರಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಇದು ಡೈನಾಮಿಕ್ ಆಗಿ ನಿರಂತರವಾಗಿ ನಡೆದುಕೊಂಡು ಹೋಗ್ತದೆ.